ಮಂದಿರ ಮನದೊಳಗ ದೇವರದರೊಳಗ ಇದ್ದರ ಬದುಕು ಸುಂದರ, ಇದ್ದರ ಬದುಕು ಸುಂದರ. ಭವದೊಳಗ ದೇವರ ಮನೆಯಾಯ್ತು ಜನರೊಳಗ, ದೇವರ ಮನೆಯಾಯ್ತು ಜನರೊಳಗ. ಕರಗುವ ಮನೆ ಕಟ್ಟಿ ಬೆಳಗುವ ಮನೆ ಬಿಟ್ಟಿ ಬೊಕಳೆಯ ಬೆಕ್ಕೊಂದು ಸಾಕಿದಿ, ಬೊಕಳೆಯ ಬೆಕ್ಕೊಂದು ಸಾಕಿದಿ. ಭವದೊಳಗ ಆಕಳದ ಮಕ ಹೊತ್ತು ತಿರುಗೀದಿ, ಆಕಳದ ಮಕ ಹೊತ್ತು ತಿರುಗೀದಿ. ಹೊಲ ಮನಿ ಆಸ್ತಿನ ಗಳಿಸಿದಿ ಜಾಸ್ತಿನ ಆಸೆಯ ನಿಷೆಕ್ಕ ಬಿದ್ದಿದಿ, ಆಸೆಯ ನಿಷೇಕ ಬಿದ್ದಿದಿ. ಬದುಕೊಳಗ ಆಸ್ತಿಗನುಸಿ ಅತಿ ಕೊರಗೀದಿ, ಆಸ್ತಿಗೆನುಸಿ ಅತಿ ಕೊರಗೀದಿ. ಕೊರಗುವ ಮನದೊಳಗ ಬೆಳಗುವ ನಗದಿಲ್ಲ, ಕುಗ್ಗುವ ಕುದಿಯು ಹೆಚ್ಚಾತ, ಕುಗ್ಗುವ ಕುದಿಯು ಹೆಚ್ಚಾತ. ಬದುಕೊಳಗ ಹಿಗ್ಗುವ ಹಬ್ಬೆಲಿ ಮಬ್ಬಾತ, ಹಿಗ್ಗುವ ಹಬ್ಬೆಲಿ ಮಬ್ಬಾತ. ಕೊಬ್ಬಿದಿ ಮನ್ಕ ಮುಗುದಣ ಹಾಕಿದರ, ಕೊಬ್ಬಿದಿ ಮನ್ಕ ಮುಗುದಣ ಹಾಕಿದರ, ಕೊಬ್ಬಿನ ಗಬ್ಬ ಕರಗೀತ, ಕೊಬ್ಬಿದ ಗಬ್ಬ ಕರ್ಗೀತ. ಬದುಕೊಳಗ ಹಬ್ಬಿದ ಮನವು ನಿಂದಾತ. ಆರೂರ ಸುತ್ತ ಬೇಡ ಇದ್ದಾರು ಬಿಡಬೇಡ, ಆರೂರ ಸುತ್ತ ಬೇಡ ಇದ್ದಾರು ಬಿಡಬೇಡ. ಹೆತ್ತೋರ ತುತ್ತೊಂದು ಎದೆಯೊಳಗ, ಹೆತ್ತೋರ ತುತ್ತೊಂದು ಎದೆಯೊಳಗ ಇದ್ದರ ತುತ್ತುಡಿಸಿಸಲು ತದ ಇಡಿ ಬಳಪ. ಬಳಪಾನ ಹಿಡಿದವ, ಬಳಪಾನ ಹಿಡ್ದವ ಕೊನಿ ತನಕ ಕಾಯ್ತಾನ. ಕರುಳೊಳಗ ಕರುಣೆ ಇದ್ದಾರ, ಕರುಳೊಳಗ ಕರುಣೆ ಇದ್ದಾರ. ಬದುಕೊಳಗ ತುತ್ತೊಳಗ ತುತ್ತಾದ ನಿಜ ಶರಣ, ತುತ್ತೊಳಗ ತುತ್ತಾದ ನಿಜ ಶರಣ, ತುತ್ತೊಳಗ ತುತ್ತಾದ ನಿಜ ಪದ ಶಾಣ, ತುತ್ತೊಳಗ ತುತ್ತಾದ ನಿಜ ಪದ ಸಾಣ, ತುತ್ತೊಳಗ ತುತ್ತಾದ ನಿಜ ಪದ ಶಾಣ, ತುತ್ತೊಳಗ ತುತ್ತಾದ ನಿಜ ಪದ ಶಾಣ.